ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. S-400 ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ವಾದವು ಬರೀ ವೈಫಲ್ಯದಿಂದ ಕೂಡಿದೆ. ನಮಸ್ಕಾರ ಗೆಳೆಯರೇ, ಇಂದಿನ ಸುದ್ದಿ S-400 Triumph air defence ಸಿಸ್ಟಮ್ಸ್ನ ಬಗ್ಗೆ. ಇಂಡಿಯನ್ ಏರ್ಫೋರ್ಸ್ನ ಹಿರಿಯ ಸೈನಿಕರಾದಂತಹ ಸಾರ್ಜೆಂಟ್ ಭಲೆಸಿಂಗ್ ಆಪರೇಶನ್ ಸಿಂದುರ್ ಸಂದರ್ಭದಲ್ಲಿ S-400 ಯೂನಿಟ್ಗಳ ಮೇಲೆ ಪಾಕಿಸ್ತಾನ ನಡೆಸಿದ ದಾಳಿ ಯಶಸ್ವಿಯಾಗಲಿಲ್ಲ ಎಂದು ಬಹಿರಂಗಪಡಿಸಿದ್ದಾರೆ. ಸಾರ್ಜೆಂಟ್ ಭಲೆಸಿಂಗ್ ರವರು S-400 triumph ಸಿಸ್ಟಮ್ನಲ್ಲಿ ಸೇವೆ ಸಲ್ಲಿಸಿದವರಾಗಿದ್ದಾರೆ. ಇವರು ಸೇವಾ ಜೀವನವನ್ನು ಅತ್ಯಂತ ತೀವ್ರ ಪ್ರಮುಖ ವಾಯುಸೇನೆ ಘಟಕಗಳಲ್ಲಿ ಕಳೆದಿದ್ದು, ಆಪರೇಷನ್ ಸಿಂಧೂರ್ನ ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಈ ಸೇವೆಗಾಗಿ ಅವರು ಮೆನ್ಷನ್ ಇನ್ ಡಿಸ್ಪ್ಯಾಚಸ್ ಎಂಬ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಸಾರ್ಜೆಂಟ್ ಸಿಂಗ್ ರವರ ಪ್ರಕಾರ ಪಾಕಿಸ್ತಾನ ತಮ್ಮ CMAKG 400 cruise missiles ಅನ್ನು ಬಳಸಿ S-400ನ ರಡಾರ್ನನ್ನು ನಾಶಪಡಿಸಿದೆ ಎಂದು ಹೇಳಿತು. ಆದರೆ ಸಿಂಗ್ ರವರ ಪ್ರಕಾರ ಆ ಮಿಸೈಲ್ಗಳಲ್ಲಿ ಒಂದೂ ಕೂಡ S-400 unit ಬಳಿ ಸುಳಿಯಲು ಬಿಟ್ಟಿಲ್ಲ. ಬದಲಾಗಿ ಮಿಸೈಲ್ ಓಪನ್ ಫೀಲ್ಡ್ ತೆರೆದ ಜಾಗದಲ್ಲಿ ನಾಶವಾಯಿತು ಮತ್ತು ಅದರ ವಾರ್ಹೆಡ್ ವಾಸ್ತವಿಕ S-400 ಸ್ಥಾನದಿಂದ ಹಲವಾರು ಕಿಲೋಮೀಟರ್ಗಳ ದೂರದಲ್ಲಿ ಪತ್ತೆಯಾಗಿತ್ತು. ಸಾರ್ಜೆಂಟ್ ಸಿಂಗ್ ರವರು, ಪಾಕಿಸ್ತಾನದವರು ನಮ್ಮ ಯೂನಿಟ್ ಅನ್ನು ಕಂಡುಹಿಡಿಯಲು ಪ್ರಯತ್ನಿಸಿದರು. ಅವರು ಯೋಜಿಸಿದ ರಡಾರ್ ಸ್ಥಾನಕ್ಕೆ ಮಿಸೈಲ್ಗಳನ್ನು ಹಾರಿಸಿದರು. ಆದರೆ ಅವರಿಗೆ S-400 ಯೂನಿಟ್ನ ಯಾವುದೇ ಭಾಗವನ್ನು ಸ್ಪರ್ಶಿಸಲು ಸಾಧ್ಯವಾಗಲಿಲ್ಲ. ಪಾಕಿಸ್ತಾನದ ಈ ಪ್ರೊಪಗಂಡಾದ ಆರಂಭದಲ್ಲಿ S-400 radar ನಾಶವಾಗಿದೆ ಎಂದು ಪ್ರಕಟಿಸಿತು. ಆದರೆ ಯಾವುದೇ ಉಪಗ್ರಹ ಚಿತ್ರಗಳು ಅಥವಾ ಸ್ವತಂತ್ರ ಸಂಸ್ಥೆಗಳು ಯಾವ ದೃಢೀಕರಣವೂ ಈ ಪಾಪಿ ಪಾಕಿಸ್ತಾನದ ವಾದವನ್ನು ಸುಳ್ಳು ಎಂದು ಹೇಳುತ್ತವೆ. ಮಿಸೈಲ್ ವಾರ್ಹೆಡ್ S-400 ಯೂನಿಟ್ನಿಂದ ಬಹಳ ಕಿಲೋಮೀಟರ್ಗಳ ದೂರದಲ್ಲಿ ಪತ್ತೆಯಾಗಿದ್ದು ಪಾಕಿಸ್ತಾನದ ಈ ಪ್ರಚಾರವನ್ನು ದುರ್ಬಲಗೊಳಿಸಿದೆ. S-400 Triumph 400 kilometre ವರೆಗೆ ಗುರಿಗಳನ್ನು ನಾಶಗೊಳಿಸುವ ಸಾಮರ್ಥ್ಯ ಹೊಂದಿದ್ದು, ಇದರ ಮೊಬಿಲಿಟಿ, ಲೇಯರ್ಡ್ ರೆಡಾರ್ ಕವಚ ಮತ್ತು ಸಿಸ್ಟಮ್ ಸೆಕ್ಯುರಿಟಿಗಳು ಪಾಕಿಸ್ತಾನ್ ಏರ್ಫೋರ್ಸ್ ಯೂನಿಟ್ಗಳಿಗೆ ನಾಶ ಮಾಡುವುದು ಇರಲಿ, ನಮ್ಮ S-400 unit ಅನ್ನು ಪತ್ತೆ ಮಾಡುವುದು ಕೂಡ ಸಹ ಅವರಿಗೆ ಕಷ್ಟವಾಗಿಸಿತು. ಈ S-400 ಯಂತ್ರವನ್ನು ಎಲೆಕ್ಟ್ರಾನಿಕ್ ಮತ್ತು ಕೆನೆಟಿಕ್ ದಾಳಿಗಳಲ್ಲಿಯೂ ಉಳಿಯುವಂತೆ ರೂಪಿಸಲಾಗಿದೆ. ಸಾರ್ಜೆಂಟ್ ಸಿಂಗ್ ರವರು ಆಪರೇಶನ್ ಸಿಂದೂರ್ S-400 Triumph ಎಷ್ಟು ದೃಢವಾಗಿದೆ ಎಂದು ತೋರಿಸಿತು. ಈ ಉದಾಹರಣೆ ಭಾರತೀಯ ವಾಯುಸೇನೆಯ ಕಾರ್ಯದಕ್ಷತೆ, ತಂತ್ರಜ್ಞಾನ ಸುಧಾರಣೆ ಮತ್ತು ಶತ್ರು ಬೆದರಿಕೆಯ ನಿರೋಧದ ಮಹತ್ವವನ್ನು ಸ್ಪಷ್ಟಪಡಿಸುತ್ತದೆ. ಸಾರ್ಜೆಂಟ್ ಭಲೆಸಿಂಗ್ ಅವರು ಮೆನ್ಷನ್ ಇನ್ ಡಿಸ್ಪ್ಯಾಚಸ್ ಪ್ರಶಸ್ತಿಯು S-400 ಮತ್ತು ಇತರ ಉನ್ನತ ತಂತ್ರಜ್ಞಾನ ಹೊಂದಿರುವ ಯುದ್ಧ ಸಾಧನಗಳ ಕಾರ್ಯಕ್ಷಮತೆಯನ್ನು ದೃಢಪಡಿಸುತ್ತದೆ. ಇಂತಹ ಸಾಧಕ ಯುದ್ಧ ಸೈನಿಕರ ಪಾತ್ರವೇ ನಮ್ಮ ದೇಶದ ರಕ್ಷಣೆಯನ್ನು ಶಕ್ತಿ ಮತ್ತು ಭದ್ರತೆ ನೀಡುತ್ತದೆ. ಇದು ಸಾರ್ಜೆಂಟ್ ಭಲೆಸಿಂಗ್ ಅವರ ಸಿದ್ಧಾಂತ ಮತ್ತು S-400 unit ಎಷ್ಟು ಪರಿಣಾಮಕಾರಿ ಎಂದು ತೋರಿಸುತ್ತದೆ. ನಮ್ಮ ವೀರರ ಈ ಶೂರತನದ ವಿಷಯವನ್ನು ಎಲ್ಲೆಡೆ ಶೇರ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.